ಎತ್ತದ ಟಾಪಿಕ್ ಈಗ ಅಧಿಕ ಪ್ರಸಂಗ ಯಾಕೆ?
ಅಧಿಕ ಪ್ರಸಂಗ ಏನಲ್ಲ.
ಅದು ನನ್ನ ವೈಯಕ್ತಿಕ, ನನ್ನ ತುಂಬಾ ಬೆಲೆ ಬಾಳುವಂತ ಒಂದು ಪತ್ರ ಬರೆದು ಗೌರವಪೂರ್ವಕವಾಗಿ ಮಾತಾಡಿದಾಗ ಆ ಗೌರವಪೂರ್ವಕವಾಗಿ ಅದು ಅಲ್ಲೇ ಇರಬೇಕೇ ಹೊರತು, you cannot disrespect me and ask me this question when I am respecting you so much. You cannot do that.
ಅಲ್ಲ, ನೀವು ಹೋಲಿಕೆ ಮಾಡುತ್ತಲ್ವ ಸರ್?
ಹೋಲಿಕೆ ಯಾರು ಮಾಡಿದ್ದು?
ಅವ್ರು ಪ್ರಶ್ನೆ ಕೇಳಿದ್ರು, ಅದಲ್ಲ ಅಂತ ನೀವು ಹೇಳೋದಕ್ಕೆ ಅವ್ರು ಕೇಳಿದ್ರು ಸರ್.
ಅದು ಈಗ ನಾನು ತಪ್ಪು ಮಾಡಿ ನೀವು ಸಾರಿ ಹೇಳ್ಬೇಕಲ್ಲಪ್ಪ ನಾನು.
ಅದು ವೇದಿಕೆ ಅಲ್ಲ. ಸಾರಿ ಏನಿಲ್ಲ ಸರ್, ನಾನು ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಮತ್ತೆ ಬಿಟ್ಟಾಕಿ ಅಷ್ಟೇ, ಬಿಟ್ಬಿಡಿ ಅಷ್ಟೇ,
ನಾನು ಹೇಳಿದೆ ಸರ್, ನೀವೆಲ್ಲ CCL ಅಲ್ಲ ಅಂತ ಅಂದಕ್ಕೆ ಸ್ಟೇಟ್ ಅವಾರ್ಡ್.
ಬಿಟ್ಬಿಡಿ ಅಷ್ಟೇ, ವಿಷ್ಣು ಸರ್. ಬಿಟ್ಬಿಡಿ ಅಷ್ಟೇ. ಟಾಪಿಕ್ ತೆಗೆದವರಲ್ವಾ?
ವೇದಿಕೆ ಅಲ್ಲ ಅಂದಿದ್ರೆ ಮುಗ್ದಿರುತ್ತಲ್ಲ ಸರ್ ನೀವು.
ವಿಷ್ಣು ಸರ್, ಒಂದು ಸ್ಮಾಲ್ ಕ್ಲಾರಿಫಿಕೇಶನ್
ನೀವು ಹೇಳ್ದೆ ತಾನೆ, ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ,
ಸರ್. ವಿಷ್ಣು ಸರ್, ಈಗ ಒಂದು ಕ್ರಿಕೆಟ್ ಆರ್ಗನೈಸಿಂಗ್ ಎಷ್ಟು ದೊಡ್ಡದಾಗಿ ಮಾಡೋದು.
ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ.
ಹೌದು ಸರ್, ನೀವು ಅದು CCL ಅಲ್ಲ ಅಂದಕ್ಕೆ ನಾವು ಕೇಳೋದು.
ಈಗ ನೀವು ನಿಮಗೆ ಏನ್ ಬೇಕು ಆ ಉತ್ತರ ಕೊಡ್ಬೇಕಾ ಸರ್? ಇಲ್ಲ ಅಂತಂದ್ರೆ ನನ್ನ ಮನಸ್ಸಲ್ಲಿ ನಾನು ಬರ್ದಿದ್ದೀನೋ ಬರ್ದಿಲ್ವೋ, ನಾನು ಅಷ್ಟು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾ ಇದ್ದೀನಿ ನಾನು, ಅಲ್ವಾ? ಗೌರವಪೂರ್ವಕವಾಗಿ ಮಾತಾಡಿದಾಗ ನಂದೇನೋ ಇರುತ್ತೆ ಅದರಲ್ಲಿ. ನಿಮಗೆ ಏನು ಉತ್ತರ ಬೇಕು?
ನೀವು ಹೇಳೋದಕ್ಕೆ ಅದು CCL cup ಅಲ್ಲ ಅಂತ ಅಂದಕ್ಕೆ state award ಮತ್ತೆ ಅದು ಎರಡು ಒಂದೇ ಅಲ್ಲ.
ಅಷ್ಟೇ. CCL cup ಅಲ್ಲ ಅಷ್ಟೇನೆ, CCL cup ಅಲ್ಲ ಅಷ್ಟೇನೆ. ಕಪ್ಪ CCL cup ಅನ್ನ ಕೈ ಇದು ಕೂತ್ಕೊಂಡಿದೀವಲ್ಲ ಇಲ್ಲಿ.
CCL ಜೊತೆಗೆ ಸ್ಟೇಟ್ ಅವಾರ್ಡ್ನ ಹೋಲಿಕೆ ಮಾಡ್ಬೋದಾ ಅಂತ ನಾನು ಕೇಳೋದು ಸರ್.
ಮಾಡಿದ್ಯಾರು?
ಅದನ್ನ
ಆ ಕಪ್ ಮಾಡಿದ್ವಿ, ಇದ್ಯಾಕಲ್ಲ ಅಂತ CCL cup ಅಲ್ಲಪ್ಪ ಅಂತ ಬಿಟ್ಟೆ.
ನೀವು ಇವಾಗ ವೇದಿಕೆ ಅಲ್ಲ ಅಂತ ಅವಾಗ ಹೇಳಿದ್ರೆ ನಾವು ಇರ್ತಿದ್ವು ಸರ್ ಅಷ್ಟೇ.
ಹೋಲಿಕೆ ಮಾಡಿದ್ ಯಾರಪ್ಪ ಇಲ್ಲಿ?
ಅಲ್ಲ, ಹೋಲಿಕೆ ಮಾಡಿದ್ ನೀವೇ ಅಲ್ಲ ಸರ್, ಅದು CCL cup ಅಲ್ಲ.
ಪ್ರಶ್ನೆ ಯಾರು? ನಾನು ಎತ್ತದ ಟಾಪಿಕ್, ಎತ್ತದ ಟಾಪಿಕ್ ಈಗ ಅಧಿಕ ಪ್ರಸಂಗ ಯಾಕೆ?
ಅಧಿಕ ಪ್ರಸಂಗ ಏನಲ್ಲ ಅಂತ ಅವಾಗ ಹೇಳಿದ್ರೆ.
ಅದು ನನ್ನ ವೈಯಕ್ತಿಕ, ನನ್ನ ತುಂಬಾ ಬೆಲೆ ಬಾಳುವಂತ ಒಂದು ಪತ್ರ ಬರೆದು ಗೌರವಪೂರ್ವಕವಾಗಿ ಮಾತಾಡಿದಾಗ ಆ ಗೌರವಪೂರ್ವಕವಾಗಿ ಅದು ಅಲ್ಲೇ ಇರಬೇಕೇ ಹೊರತು, you cannot disrespect me and ask me this question when I am respecting you so much. You cannot do that.
ಅಲ್ಲ, ನೀವು ಹೋಲಿಕೆ ಮಾಡುತ್ತಲ್ವ ಸರ್?
ಹೋಲಿಕೆ ಯಾರು ಮಾಡಿದ್ದು?
ಅವ್ರು ಪ್ರಶ್ನೆ ಕೇಳಿದ್ರು, ಅದಲ್ಲ ಅಂತ ನೀವು ಹೇಳೋದಕ್ಕೆ ಅವ್ರು ಕೇಳಿದ್ರು ಸರ್.
ಅದು ಈಗ ನಾನು ತಪ್ಪು ಮಾಡಿ ನೀವು ಸಾರಿ ಹೇಳ್ಬೇಕಲ್ಲಪ್ಪ ನಾನು.
ಅದು ವೇದಿಕೆ ಅಲ್ಲ. ಸಾರಿ ಏನಿಲ್ಲ ಸರ್, ನಾನು ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಮತ್ತೆ ಬಿಟ್ಟಾಕಿ ಅಷ್ಟೇ, ಬಿಟ್ಬಿಡಿ ಅಷ್ಟೇ,
ನಾನು ಹೇಳಿದೆ ಸರ್, ನೀವೆಲ್ಲ CCL ಅಲ್ಲ ಅಂತ ಅಂದಕ್ಕೆ ಸ್ಟೇಟ್ ಅವಾರ್ಡ್.
ಬಿಟ್ಬಿಡಿ ಅಷ್ಟೇ, ವಿಷ್ಣು ಸರ್. ಬಿಟ್ಬಿಡಿ ಅಷ್ಟೇ. ಟಾಪಿಕ್ ತೆಗೆದವರಲ್ವಾ?
ವೇದಿಕೆ ಅಲ್ಲ ಅಂದಿದ್ರೆ ಮುಗ್ದಿರುತ್ತಲ್ಲ ಸರ್ ನೀವು.
ವಿಷ್ಣು ಸರ್, ಒಂದು ಸ್ಮಾಲ್ ಕ್ಲಾರಿಫಿಕೇಶನ್
ನೀವು ಹೇಳ್ದೆ ತಾನೆ, ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ,
ಸರ್. ವಿಷ್ಣು ಸರ್, ಈಗ ಒಂದು ಕ್ರಿಕೆಟ್ ಆರ್ಗನೈಸಿಂಗ್ ಎಷ್ಟು ದೊಡ್ಡದಾಗಿ ಮಾಡೋದು.
ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ.
ಹೌದು ಸರ್, ನೀವು ಅದು CCL ಅಲ್ಲ ಅಂದಕ್ಕೆ ನಾವು ಕೇಳೋದು.
ಈಗ ನೀವು ನಿಮಗೆ ಏನ್ ಬೇಕು ಆ ಉತ್ತರ ಕೊಡ್ಬೇಕಾ ಸರ್? ಇಲ್ಲ ಅಂತಂದ್ರೆ ನನ್ನ ಮನಸ್ಸಲ್ಲಿ ನಾನು ಬರ್ದಿದ್ದೀನೋ ಬರ್ದಿಲ್ವೋ, ನಾನು ಅಷ್ಟು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾ ಇದ್ದೀನಿ ನಾನು, ಅಲ್ವಾ? ಗೌರವಪೂರ್ವಕವಾಗಿ ಮಾತಾಡಿದಾಗ ನಂದೇನೋ ಇರುತ್ತೆ ಅದರಲ್ಲಿ. ನಿಮಗೆ ಏನು ಉತ್ತರ ಬೇಕು?
ನೀವು ಹೇಳೋದಕ್ಕೆ ಅದು CCL cup ಅಲ್ಲ ಅಂತ ಅಂದಕ್ಕೆ state award ಮತ್ತೆ ಅದು ಎರಡು ಒಂದೇ ಅಲ್ಲ.
ಅಷ್ಟೇ. CCL cup ಅಲ್ಲ ಅಷ್ಟೇನೆ, CCL cup ಅಲ್ಲ ಅಷ್ಟೇನೆ. ಕಪ್ಪ CCL cup ಅನ್ನ ಕೈ ಇದು ಕೂತ್ಕೊಂಡಿದೀವಲ್ಲ ಇಲ್ಲಿ.
CCL ಜೊತೆಗೆ ಸ್ಟೇಟ್ ಅವಾರ್ಡ್ನ ಹೋಲಿಕೆ ಮಾಡ್ಬೋದಾ ಅಂತ ನಾನು ಕೇಳಿದೆ.
ಮಾಡಿದ್ಯಾರು?
ಅದನ್ನ
ಆ ಕಪ್ ಮಾಡಿದ್ವಿ, ಇದ್ಯಾಕಲ್ಲ ಅಂತ CCL cup ಅಲ್ಲಪ್ಪ ಅಂತ
ನೀವು ಇವಾಗ ವೇದಿಕೆ ಅಲ್ಲ ಅಂತ ಅವಾಗ ಹೇಳಿದ್ರೆ ನಾವು ಇರ್ತಿದ್ವಿ ಸರ್ ಅಷ್ಟೇ.
ಹೋಲಿಕೆ ಮಾಡಿದ್ ಯಾರಪ್ಪ ಇಲ್ಲಿ?
ಅಲ್ಲ, ಹೋಲಿಕೆ ಮಾಡಿದ್ ನೀವೇ ಅಲ್ಲ ಸರ್, ಅದು CCL cup ಅಲ್ಲ.
ಪ್ರಶ್ನೆ ಯಾರು? ನಾನು ಎತ್ತದ ಟಾಪಿಕ್, ಎತ್ತದ ಟಾಪಿಕ್. ಈಗ ಅಧಿಕ ಪ್ರಸಂಗ ಏನಕ್ಕೆ?
ಅಧಿಕ ಪ್ರಸಂಗ ಏನಲ್ಲ.
ಅದು ನನ್ನ ವೈಯಕ್ತಿಕ, ನನ್ನ ತುಂಬಾ ಬೆಲೆ ಬಾಳುವಂತ ಒಂದು ಪತ್ರ ಬರೆದು ಗೌರವಪೂರ್ವಕವಾಗಿ ಮಾತಾಡಿದಾಗ ಆ ಗೌರವಪೂರ್ವಕವಾಗಿ ಅದು ಅಲ್ಲೇ ಇರಬೇಕೇ ಹೊರತು, you cannot disrespect me and ask me this question when I am respecting you so much. You cannot do that.
ಅಲ್ಲ, ನೀವು ಹೋಲಿಕೆ ಮಾಡುತ್ತಲ್ವ ಸರ್?
ಹೋಲಿಕೆ ಯಾರು ಮಾಡಿದ್ದು?
ಅವ್ರು ಪ್ರಶ್ನೆ ಕೇಳಿದ್ರು, ಅದು ಅದಲ್ಲ ಅಂತ ನೀವು ಹೇಳೋದಕ್ಕೆ ಅವ್ರು ಕೇಳಿದ್ರು ಸರ್.
ಅದು ಈಗ ನಾನು ತಪ್ಪು ಮಾಡಿ ಸಾರಿ ಹೇಳ್ಬೇಕಲ್ಲಪ್ಪ ನಾನು.
ಅದು ವೇದಿಕೆ ಅಲ್ಲ, ಸಾರಿ ಏನಿಲ್ಲ ಸರ್, ನಾನು ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಮತ್ತೆ ಬಿಟ್ಟಾಕಿ ಅಷ್ಟೆ, ಬಿಟ್ಬಿಡಿ ಅಷ್ಟೆ,
ನಾನು ಹೇಳಿದೆ ಸರ್, ನೀವೆಲ್ಲ CCL ಅಲ್ಲ ಅಂತ ಅಂದಕ್ಕೆ ಸ್ಟೇಟ್ ಅವಾರ್ಡ್.
ಬಿಟ್ಬಿಡಿ ಅಷ್ಟೆ, ಬಿಟ್ಬಿಡಿ ಅಷ್ಟೆ. ಟಾಪಿಕ್ ತೆಗೆದವರಲ್ವಾ?
ವೇದಿಕೆ ಅಲ್ಲ ಅಂದಿದ್ರೆ ಮುಗ್ದಿರುತ್ತಲ್ಲ ಸರ್ ನೀವು.
ವಿಷ್ಣು ಸರ್, ಒಂದು ಸ್ಮಾಲ್ ಕ್ಲಾರಿಫಿಕೇಶನ್
ನೀವು ಹೇಳ್ಬೇಕಲ್ಲ, ವೇದಿಕೆ ಅಲ್ಲ ಅಂತ ಹೇಳ್ಬೇಕಲ್ಲ,
ಸರ್. ವಿಷ್ಣು ಸರ್, ಈಗ ಒಂದು ಕ್ರಿಕೆಟ್ ಆರ್ಗನೈಸಿಂಗ್ ಎಷ್ಟು ದೊಡ್ಡದಾಗಿ ಮಾಡಬೇಕು?
ವೇದಿಕೆ ಅಲ್ಲ ಅಂತ ಹೇಳ್ಬೇಕಲ್ಲ.
ಹೌದು ಸರ್, ನೀವು ಅದು CCL ಅಲ್ಲ ಅಂತ ನಾವು ಕೇಳೋದು.
ಈಗ ನೀವು ನಿಮಗೆ ಏನ್ ಬೇಕು ಆ ಉತ್ತರ ಕೊಡ್ಬೇಕಾ ಸರ್? ಇಲ್ಲ ಅಂತಂದ್ರೆ ನನ್ನ ಮನಸ್ಸಲ್ಲಿ ನಾನು ಬರ್ದಿದ್ದೀನೋ ಬರ್ದಿಲ್ವೋ, ನಾನು ಅಷ್ಟು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾ ಇದ್ದೀನಿ ನಾನು ಅಲ್ವಾ? ಗೌರವಪೂರ್ವಕವಾಗಿ ಮಾತಾಡಿದಾಗ ನಂದೇನೋ ಇರುತ್ತೆ ಅದರಲ್ಲಿ. ನಿಮಗೆ ಏನು ಉತ್ತರ ಬೇಕು?
ನೀವು ಹೇಳೋದಕ್ಕೆ ಅದು CCL cup ಅಲ್ಲ ಅಂತ ಅಂದಕ್ಕೆ state award ಮತ್ತೆ ಅದು ಎರಡು ಒಂದೇ ಅಲ್ಲ.
ಅಷ್ಟೇ. CCL cup ಅಲ್ಲ ಅಷ್ಟೇನೆ, CCL cup ಅಲ್ಲ ಅಷ್ಟೇನೆ. ಕಪ್ಪ CCL cup ಅನ್ನ ಕೈ ಇದು ಕೂತ್ಕೊಂಡಿದೀವಲ್ಲ ಇಲ್ಲಿ.
CCL ಜೊತೆಗೆ ಸ್ಟೇಟ್ ಅವಾರ್ಡ್ನ ಹೋಲಿಕೆ ಮಾಡ್ಬೋದಾ ಅಂತ ನಾನು ಕೇಳೋದು.
ಮಾಡಿದ್ಯಾರು?
ಅದನ್ನ
ಆ ಕಪ್ ಮಾಡಿದ್ವಿ, ಇದ್ಯಾಕಲ್ಲ ಅಂತ CCL cup ಅಲ್ಲಪ್ಪ ಅಂತ
ನೀವು ಇವಾಗ ವೇದಿಕೆ ಅಲ್ಲ ಅಂತ ಅವಾಗ ಹೇಳಿದ್ರೆ ನಾವು ಇರ್ತಿದ್ವಿ ಸರ್ ಅಷ್ಟೇ.
ಹೋಲಿಕೆ ಮಾಡಿದ್ ಯಾರಪ್ಪ ಇಲ್ಲಿ?
ಅಲ್ಲ, ಹೋಲಿಕೆ ಮಾಡಿದ್ ನೀವೇ ಅಲ್ಲ ಸರ್, ಅದು CCL cup ಅಲ್ಲ.
ಪ್ರಶ್ನೆ ಯಾರು? ನಾನು ಎತ್ತದ ಟಾಪಿಕ್, ಎತ್ತದ ಟಾಪಿಕ್. ಈಗ ಅಧಿಕ ಪ್ರಸಂಗ ಏನಕ್ಕೆ?
ಅಧಿಕ ಪ್ರಸಂಗ ಏನಲ್ಲ.
ಅದು ನನ್ನ ವೈಯಕ್ತಿಕ, ನನ್ನ ತುಂಬಾ ಬೆಲೆ ಬಾಳುವಂತ ಒಂದು ಪತ್ರ ಬರೆದು ಗೌರವಪೂರ್ವಕವಾಗಿ ಮಾತಾಡಿದಾಗ ಆ ಗೌರವಪೂರ್ವಕವಾಗಿ ಅದು ಅಲ್ಲೇ ಇರಬೇಕೇ ಹೊರತು, you cannot disrespect me and ask me this question when I am respecting you so much. You cannot do that.
ಅಲ್ಲ, ನೀವು ಹೋಲಿಕೆ ಮಾಡುತ್ತಲ್ವ ಸರ್?
ಹೋಲಿಕೆ ಯಾರು ಮಾಡಿದ್ದು?
ಅವ್ರು ಪ್ರಶ್ನೆ ಕೇಳಿದ್ರು, ಅದು ಅದಲ್ಲ ಅಂತ ನೀವು ಹೇಳೋದಕ್ಕೆ ಅವ್ರು ಕೇಳಿದ್ರು ಸರ್.
ಅದು ಈಗ ನಾನು ತಪ್ಪು ಮಾಡಿ ಸಾರಿ ಹೇಳ್ಬೇಕಲ್ಲಪ್ಪ ನಾನು.
ಅದು ವೇದಿಕೆ ಅಲ್ಲ, ಸಾರಿ ಏನಿಲ್ಲ ಸರ್, ನಾನು ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಮತ್ತೆ ಬಿಟ್ಟಾಕಿ ಅಷ್ಟೆ, ಬಿಟ್ಬಿಡಿ ಅಷ್ಟೆ,
ನಾನು ಹೇಳಿದೆ ಸರ್, ನೀವೆಲ್ಲ CCL ಅಲ್ಲ ಅಂತ ಅಂದಕ್ಕೆ ಸ್ಟೇಟ್ ಅವಾರ್ಡ್.
ಬಿಟ್ಬಿಡಿ ಅಷ್ಟೆ, ಬಿಟ್ಬಿಡಿ ಅಷ್ಟೆ. ಟಾಪಿಕ್ ತೆಗೆದವರಲ್ವಾ?
ವೇದಿಕೆ ಅಲ್ಲ ಅಂದಿದ್ರೆ ಮುಗ್ದಿರುತ್ತಲ್ಲ ಸರ್ ನೀವು.
ವಿಷ್ಣು ಸರ್, ಒಂದು ಸ್ಮಾಲ್ ಕ್ಲಾರಿಫಿಕೇಶನ್
ನೀವು ಹೇಳ್ಬೇಕಲ್ಲ, ವೇದಿಕೆ ಅಲ್ಲ ಅಂತ ಹೇಳ್ಬೇಕಲ್ಲ,
ಸರ್. ವಿಷ್ಣು ಸರ್, ಈಗ ಒಂದು ಕ್ರಿಕೆಟ್ ಆರ್ಗನೈಸಿಂಗ್ ಎಷ್ಟು ದೊಡ್ಡದಾಗಿ ಮಾಡಬೇಕು?
ವೇದಿಕೆ ಅಲ್ಲ ಅಂತ ಹೇಳ್ಬೇಕಲ್ಲ.
ಹೌದು ಸರ್, ಅದು CCL ಅಲ್ಲ ಅಂತ ನಾವು ಕೇಳೋದು.
ಈಗ ನೀವು ನಿಮಗೆ ಏನ್ ಬೇಕು ಆ ಉತ್ತರ ಕೊಡ್ಬೇಕಾ ಸರ್? ಇಲ್ಲ ಅಂತಂದ್ರೆ ನನ್ನ ಮನಸ್ಸಲ್ಲಿ ನಾನು ಬರ್ದಿದ್ದೀನೋ ಬರ್ದಿಲ್ವೋ, ನಾನು ಅಷ್ಟು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾ ಇದ್ದೀನಿ ಅಲ್ವಾ? ಗೌರವಪೂರ್ವಕವಾಗಿ ಮಾತಾಡಿದಾಗ ನಂದೇನೋ ಇರುತ್ತೆ ಅದರಲ್ಲಿ. ನಿಮಗೆ ಏನು ಉತ್ತರ ಬೇಕು?
ನೀವು ಹೇಳೋದಕ್ಕೆ ಅದು CCL cup ಅಲ್ಲ ಅಂತ ಅಂದಕ್ಕೆ state award ಮತ್ತೆ ಅದು ಎರಡು ಒಂದೇ ಅಲ್ಲ.
ಅಷ್ಟೇ. CCL cup ಅಲ್ಲ ಅಷ್ಟೇನೆ, CCL cup ಅಲ್ಲ ಅಷ್ಟೇನೆ. ಕಪ್ಪ CCL cup ಅನ್ನ ಕೈ ಹಿಡಿದು ಕೂತ್ಕೊಂಡಿದೀವಲ್ಲ ಇಲ್ಲಿ.
CCL ಜೊತೆಗೆ ಸ್ಟೇಟ್ ಅವಾರ್ಡ್ನ ಹೋಲಿಕೆ ಮಾಡ್ಬೋದಾ ಅಂತ ನಾನು ಕೇಳೋದು ಸರ್.
ಮಾಡಿದ್ಯಾರು?
ಅದನ್ನ
ಆ ಕಪ್ ಮಾಡಿದ್ವಿ ಇದ್ಯಾಕಲ್ಲ ಅಂತ CCL cup ಅಲ್ಲಪ್ಪ ಅಂತಂದೆ.
ನೀವು ಇವಾಗ ವೇದಿಕೆ ಅಲ್ಲ ಅಂತ ಯಾವಾಗ ಹೇಳಿದ್ರೆ ನಾವು ಇರ್ತಿದ್ವು ಸರ್ ಅಷ್ಟೇ.
ಹೋಲಿಕೆ ಮಾಡಿದ್ ಯಾರಪ್ಪ ಇಲ್ಲಿ?
ಅಲ್ಲ, ಹೋಲಿಕೆ ಮಾಡಿದ್ ನೀವೇ ಅಲ್ಲ ಸರ್, ಅದು CCL cup ಅಲ್ಲ.
ಪ್ರಶ್ನೆ ಯಾರು? ನಾನು ಎತ್ತದ ಆ ಟಾಪಿಕ್, ಎತ್ತದ ಆ ಟಾಪಿಕ್. ಈಗ ಅಧಿಕ ಪ್ರಸಂಗ ಏನಕ್ಕೆ?
ಅಧಿಕ ಪ್ರಸಂಗ ಏನಲ್ಲ.
ಅದು ನನ್ನ ವೈಯಕ್ತಿಕ, ನನ್ನ ತುಂಬಾ ಬೆಲೆ ಬಾಳುವಂತ ಒಂದು ಪತ್ರ ಬರೆದು ಗೌರವಪೂರ್ವಕವಾಗಿ ಮಾತಾಡಿದಾಗ ಆ ಗೌರವಪೂರ್ವಕವಾಗಿ ಅದು ಅಲ್ಲೇ ಇರ್ಬೇಕೇ ಹೊರತು you cannot disrespect me and ask me this question when I am respecting you so much. You cannot do that.
ಅಲ್ಲ, ನೀವು ಹೋಲಿಕೆ ಮಾಡುತ್ತಲ್ವ ಸರ್?
ಹೋಲಿಕೆ ಯಾರು ಮಾಡಿದ್ದು?
ಅವ್ರು ಪ್ರಶ್ನೆ ಕೇಳಿದ್ರು, ಅದಲ್ಲ ಅಂತ ನೀವು ಹೇಳೋದಕ್ಕೆ ಅವ್ರು ಕೇಳಿದ್ರು ಸರ್.
ಅದು ಈಗ ನಾನು ತಪ್ಪು ಮಾಡಿ ನೀವು ಸಾರಿ ಹೇಳ್ಬೇಕಲ್ಲಪ್ಪ ನಾನು.
ಅದು ವೇದಿಕೆ ಅಲ್ಲ, ಸಾರಿ ಏನಿಲ್ಲ ಸರ್, ನಾನು ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಮತ್ತೆ ಬಿಟ್ಟಾಕಿ ಅಷ್ಟೇ, ಬಿಟ್ಬಿಡಿ ಅಷ್ಟೇ,
ನಾನು ಹೇಳು ಸರ್, ನೀವೆಲ್ಲ CCL ಅಲ್ಲ ಅಂತ ಅಂದಕ್ಕೆ ಸ್ಟೇಟ್ ಅವಾರ್ಡ್
ಬಿಟ್ಬಿಡಿ ಅಷ್ಟೇ, ಬಿಟ್ಬಿಡಿ ಅಷ್ಟೇ. ಟಾಪಿಕ್ ತೆಗೆದವರಲ್ವಾ?
ವೇದಿಕೆ ಅಲ್ಲ ಅಂದಿದ್ರೆ ಮುಗ್ದಿರುತ್ತಲ್ಲ ಸರ್ ನೀವು.
ವಿಷ್ಣು ಸರ್, ಒಂದು ಸ್ಮಾಲ್ ಕ್ಲಾರಿಫಿಕೇಶನ್
ನೀವು ಹೇಳ್ದೆ ತಾನೆ ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ.
ಸರ್. ವಿಷ್ಣು ಸರ್, ಈಗ ಒಂದು ಕ್ರಿಕೆಟ್ ಆರ್ಗನೈಸಿಂಗ್ ಎಷ್ಟು ದೊಡ್ಡದಾಗಿ ಮಾಡೋದು.
ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ.
ಹೌದು ಸರ್, ನೀವು ಅದು CCL ಅಲ್ಲ ಅಂತ ನಾವು ಕೇಳೋದು.
ಈಗ ನೀವು ನಿಮಗೆ ಏನ್ ಬೇಕು ಆ ಉತ್ತರ ಕೊಡ್ಬೇಕಾ ಸರ್? ಇಲ್ಲ ಅಂತಂದ್ರೆ ನನ್ನ ಮನಸ್ಸಲ್ಲಿ ನಾನು ಬರ್ದಿದ್ದೀನೋ ಬರ್ದಿಲ್ವೋ, ನಾನು ಅಷ್ಟು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾ ಇದ್ದೀನಿ ಅಲ್ವಾ? ಗೌರವಪೂರ್ವಕವಾಗಿ ಮಾತಾಡಿದಾಗ ನಂದೇನೋ ಇರುತ್ತೆ ಅದರಲ್ಲಿ. ನಿಮಗೆ ಏನು ಉತ್ತರ ಬೇಕು?
ನೀವು ಹೇಳೋದಕ್ಕೆ ಅದು CCL cup ಅಲ್ಲ ಅಂತ ಅಂದಕ್ಕೆ state award ಮತ್ತೆ ಅದು ಎರಡು ಒಂದೇ ಅಲ್ಲ.
ಅಷ್ಟೇ. CCL cup ಅಲ್ಲ ಅಷ್ಟೇನೆ, CCL cup ಅಲ್ಲ ಅಷ್ಟೇನೆ. ಕಪ್ಪ CCL cup ಅನ್ನ ಕೈ ಹಿಡಿದು ಕೂತ್ಕೊಂಡಿದೀವಲ್ಲ ಇಲ್ಲಿ.
CCL ಜೊತೆಗೆ ಸ್ಟೇಟ್ ಅವಾರ್ಡ್ನ ಹೋಲಿಕೆ ಮಾಡ್ಬೋದಾ ಅಂತ ನಾನು ಕೇಳೋದು ಸರ್.
ಮಾಡಿದ್ಯಾರು?
ಅದನ್ನ
ಆ ಕಪ್ ಮಾಡಿದ್ವಿ ಇದ್ಯಾಕಲ್ಲ ಅಂತ CCL cup ಅಲ್ಲಪ್ಪ ಅಂತಂದೆ.
ನೀವು ಇವಾಗ ವೇದಿಕೆ ಅಲ್ಲ ಅಂತ ಯಾವಾಗ ಹೇಳಿದ್ರೆ ನಾವು ಇರ್ತಿದ್ವು ಸರ್ ಅಷ್ಟೇ.
ಹೋಲಿಕೆ ಮಾಡಿದ್ ಯಾರಪ್ಪ ಇಲ್ಲಿ?
ಅಲ್ಲ, ಹೋಲಿಕೆ ಮಾಡಿದ್ ನೀವೇ ಅಲ್ಲ ಸರ್, ಅದು CCL cup ಅಲ್ಲ.
ಪ್ರಶ್ನೆ ಯಾರು? ನಾನು ಎತ್ತದ ಆ ಟಾಪಿಕ್, ಎತ್ತದ ಆ ಟಾಪಿಕ್. ಈಗ ಅಧಿಕ ಪ್ರಸಂಗ ಏನಕ್ಕೆ?
ಅಧಿಕ ಪ್ರಸಂಗ ಏನಲ್ಲ.
ಅದು ನನ್ನ ವೈಯಕ್ತಿಕ, ನನ್ನ ತುಂಬಾ ಬೆಲೆ ಬಾಳುವಂತ ಒಂದು ಪತ್ರ ಬರೆದು ಗೌರವಪೂರ್ವಕವಾಗಿ ಮಾತಾಡಿದಾಗ ಆ ಗೌರವಪೂರ್ವಕವಾಗಿ ಅದು ಅಲ್ಲೇ ಇರ್ಬೇಕೇ ಹೊರತು you cannot disrespect me and ask me this question when I am respecting you so much. You cannot do that.
ಅಲ್ಲ, ನೀವು ಹೋಲಿಕೆ ಮಾಡುತ್ತಲ್ವ ಸರ್?
ಹೋಲಿಕೆ ಯಾರು ಮಾಡಿದ್ದು?
ಅವ್ರು ಪ್ರಶ್ನೆ ಕೇಳಿದ್ರು, ಅದಲ್ಲ ಅಂತ ನೀವು ಹೇಳೋದಕ್ಕೆ ಅವ್ರು ಕೇಳಿದ್ರು ಸರ್.
ಅದು ಈಗ ನಾನು ತಪ್ಪು ಮಾಡಿ ನೀವು ಸಾರಿ ಹೇಳ್ಬೇಕಲ್ಲಪ್ಪ ನಾನು.
ಅದು ವೇದಿಕೆ ಅಲ್ಲ, ಸಾರಿ ಏನಿಲ್ಲ ಸರ್, ನಾನು ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಮತ್ತೆ ಬಿಟ್ಟಾಕಿ ಅಷ್ಟೇ, ಬಿಟ್ಬಿಡಿ ಅಷ್ಟೇ,
ನಾನು ಹೇಳು ಸರ್, ನೀವೆಲ್ಲ CCL ಅಲ್ಲ ಅಂತ ಅಂದಕ್ಕೆ ಸ್ಟೇಟ್ ಅವಾರ್ಡ್
ಬಿಟ್ಬಿಡಿ ಅಷ್ಟೇ, ಬಿಟ್ಬಿಡಿ ಅಷ್ಟೇ. ಟಾಪಿಕ್ ತೆಗೆದವರಲ್ವಾ?
ವೇದಿಕೆ ಅಲ್ಲ ಅಂದಿದ್ರೆ ಮುಗ್ದಿರುತ್ತಲ್ಲ ಸರ್ ನೀವು.
ವಿಷ್ಣು ಸರ್, ಒಂದು ಸ್ಮಾಲ್ ಕ್ಲಾರಿಫಿಕೇಶನ್
ನೀವು ಹೇಳ್ದೆ ತಾನೆ, ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ,
ಸರ್. ವಿಷ್ಣು ಸರ್, ಈಗ ಒಂದು ಕ್ರಿಕೆಟ್ ಆರ್ಗನೈಸಿಂಗ್ ಎಷ್ಟು ದೊಡ್ಡದಾಗಿ ಮಾಡಬೇಕು?
ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ.
ಹೌದು ಸರ್, ನೀವು ಅದು CCL ಅಲ್ಲ ಅಂದ್ರೆ ನಾವು ಕೇಳೋದು.
ಈಗ ನೀವು ನಿಮಗೆ ಏನ್ ಬೇಕು ಆ ಉತ್ತರ ಕೊಡ್ಬೇಕಾ ಸರ್? ಇಲ್ಲ ಅಂತಂದ್ರೆ ನನ್ನ ಮನಸ್ಸಲ್ಲಿ ನಾನು ಬರ್ದಿದ್ದೀನೋ ಬರ್ದಿಲ್ವೋ, ನಾನು ಅಷ್ಟು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾ ಇದ್ದೀನಿ ಅಲ್ವಾ? ಗೌರವಪೂರ್ವಕವಾಗಿ ಮಾತಾಡಿದಾಗ ನಂದೇನೋ ಇರುತ್ತೆ ಅದರಲ್ಲಿ. ನಿಮಗೆ ಏನು ಉತ್ತರ ಬೇಕು?
ನೀವು ಹೇಳೋದಕ್ಕೆ ಅದು CCL cup ಅಲ್ಲ ಅಂತ ಅಂದಕ್ಕೆ state award ಮತ್ತೆ ಅದು ಎರಡು ಒಂದೇ ಅಲ್ಲ.
ಅಷ್ಟೇ. CCL cup ಅಲ್ಲ ಅಷ್ಟೇನೆ, CCL cup ಅಲ್ಲ ಅಷ್ಟೇನೆ. ಒಂದು ಪತ್ರ ಬರೆದು ಗೌರವಪೂರ್ವಕವಾಗಿ ಮಾತಾಡಿದಾಗ ಆ ಗೌರವಪೂರ್ವಕವಾಗಿ ಅದು ಅಲ್ಲೇ ಇರಬೇಕೇ ಹೊರತು, you cannot disrespect me and ask me this question when I am respecting you so much. You cannot do that.
ಅಲ್ಲ, ನೀವು ಹೋಲಿಕೆ ಮಾಡುತ್ತಲ್ವ ಸರ್?
ಹೋಲಿಕೆ ಯಾರು ಮಾಡಿದ್ದು?
ಅವ್ರ ಪ್ರಶ್ನೆ ಕೇಳಿದ್ರು, ಅದು ಅದಲ್ಲ ಅಂತ ನೀವು ಹೇಳೋದಕ್ಕೆ ಅವ್ರು ಕೇಳಿದ್ರು ಸರ್.
ಅದು ಈಗ ನಾನು ತಪ್ಪು ಮಾಡಿ ನೀವು ಸಾರಿ ಹೇಳ್ಬೇಕಲ್ಲಪ್ಪ ನಾನು.
ವೇದಿಕೆ ಅಲ್ಲ, ಸಾರಿ ಏನಿಲ್ಲ ಸರ್, ನಾನು ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಮತ್ತೆ ಬಿಟ್ಟಾಕಿ ಅಷ್ಟೇ, ಬಿಟ್ಬಿಡಿ ಅಷ್ಟೇ,
ನಾನು ಹೇಳಿದೆ ಸರ್, ನೀವೆಲ್ಲ CCL ಅಲ್ಲ ಅಂತ ಅಂದಕ್ಕೆ ಸ್ಟೇಟ್ ಅವಾರ್ಡ್.
ಬಿಟ್ಬಿಡಿ ಅಷ್ಟೇ, ಬಿಟ್ಬಿಡಿ ಅಷ್ಟೇ. ಟಾಪಿಕ್ ತೆಗೆದವರಲ್ವಾ?
ವೇದಿಕೆ ಅಲ್ಲ ಅಂದಿದ್ರೆ ಮುಗ್ದಿರುತ್ತಲ್ಲ ಸರ್ ನೀವು.
ವಿಷ್ಣು ಸರ್, ಒಂದು ಸ್ಮಾಲ್ ಕ್ಲಾರಿಫಿಕೇಶನ್
ನೀವು ಹೇಳ್ದೆ ತಾನೆ, ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ,
ಸರ್. ವಿಷ್ಣು ಸರ್, ಈಗ ಒಂದು ಕ್ರಿಕೆಟ್ ಆರ್ಗನೈಸಿಂಗ್ ಎಷ್ಟು ದೊಡ್ಡದಾಗಿ ಮಾಡಬೇಕು?
ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ.
ಹೌದು ಸರ್, ನೀವು ಅದು CCL ಅಲ್ಲ ಅಂದ್ರೆ ನಾವು ಕೇಳೋದು.
ಈಗ ನೀವು ನಿಮಗೆ ಏನ್ ಬೇಕು ಆ ಉತ್ತರ ಕೊಡ್ಬೇಕಾ ಸರ್? ಇಲ್ಲ ಅಂತಂದ್ರೆ ನನ್ನ ಮನಸ್ಸಲ್ಲಿ ನಾನು ಬರ್ದಿದ್ದೀನೋ ಬರ್ದಿಲ್ವೋ, ನಾನು ಅಷ್ಟು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾ ಇದ್ದೀನಿ ಅಲ್ವಾ? ಗೌರವಪೂರ್ವಕವಾಗಿ ಮಾತಾಡಿದಾಗ ನಂದೇನೋ ಇರುತ್ತೆ ಅದರಲ್ಲಿ. ನಿಮಗೆ ಏನು ಉತ್ತರ ಬೇಕು?
ನೀವು ಹೇಳೋದಕ್ಕೆ ಅದು CCL cup ಅಲ್ಲ ಅಂತ ಅಂದಕ್ಕೆ state award ಮತ್ತೆ ಅದು ಎರಡು ಒಂದೇ ಅಲ್ಲ.
ಅಷ್ಟೇ. CCL cup ಅಲ್ಲ ಅಷ್ಟೇನೆ, CCL cup ಅಲ್ಲ ಅಷ್ಟೇನೆ. ಕಪ್ಪ CCL cup ಅಲ್ಲ ಕೈ ಇದು ಕುತ್ಕೊಂಡಿದೀವಲ್ಲ ಇಲ್ಲಿ.
CCL ಜೊತೆಗೆ ಸ್ಟೇಟ್ ಅವಾರ್ಡ್ನ ಹೋಲಿಕೆ ಮಾಡ್ಬೋದಾ ಅಂತ ನಾನು ಕೇಳೋದು ಸರ್.
ಮಾಡಿದ್ಯಾರು?
ಅದನ್ನ
ಆ ಕಪ್ ಮಾಡಿದ್ವಿ, ಇದ್ಯಾಕಲ್ಲ ಅಂತ CCL cup ಅಲ್ಲಪ್ಪ ಅಂತ ನಾನು
ನೀವು ಇವಾಗ ವೇದಿಕೆ ಅಲ್ಲ ಅಂತ ಅವಾಗ ಹೇಳಿದ್ರೆ ನಾವು ಇರ್ತಿದ್ವಿ ಸರ್ ಅಷ್ಟೇ.
ಹೋಲಿಕೆ ಮಾಡಿದ್ ಯಾರಪ್ಪ ಇಲ್ಲಿ?
ಅಲ್ಲ, ಹೋಲಿಕೆ ಮಾಡಿದ್ ನೀವೇ ಅಲ್ವಾ ಸರ್? ಅದು CCL cup ಅಲ್ಲ.
ಪ್ರಶ್ನೆ ಯಾರು? ನಾನು ಎತ್ತದ ಟಾಪಿಕ್ ಎತ್ತದ ಟಾಪಿಕ್. ಈಗ ಅಧಿಕ ಪ್ರಸಂಗ ಯಾಕೆ?
ಅಧಿಕ ಪ್ರಸಂಗ ಏನಲ್ಲ.
ಅದು ನನ್ನ ವೈಯಕ್ತಿಕ, ನನ್ನ ತುಂಬಾ ಬೆಲೆ ಬಾಳುವಂತ ಒಂದು ಪತ್ರ ಬರೆದು ಗೌರವಪೂರ್ವಕವಾಗಿ ಮಾತಾಡಿದಾಗ ಆ ಗೌರವಪೂರ್ವಕವಾಗಿ ಅದು ಅಲ್ಲೇ ಇರಬೇಕೇ ಹೊರತು, you cannot disrespect me and ask me this question when I am respecting you so much. You cannot do that.
ಅಲ್ಲ, ನೀವು ಹೋಲಿಕೆ ಮಾಡುತ್ತಲ್ವ ಸರ್?
ಹೋಲಿಕೆ ಯಾರು ಮಾಡಿದ್ದು?
ಅವ್ರ ಪ್ರಶ್ನೆ ಕೇಳಿದ್ರು, ಅದು ಅದಲ್ಲ ಅಂತ ನೀವು ಹೇಳೋದಕ್ಕೆ ಅವ್ರು ಕೇಳಿದ್ರು ಸರ್.
ಅದು ಈಗ ನಾನು ತಪ್ಪು ಮಾಡಿ ನೀವು ಸಾರಿ ಹೇಳ್ಬೇಕಲ್ಲಪ್ಪ ನಾನು.
ವೇದಿಕೆ ಅಲ್ಲ, ಸಾರಿ ಏನಿಲ್ಲ ಸರ್, ನಾನು ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಮತ್ತೆ ಬಿಟ್ಟಾಕಿ ಅಷ್ಟೇ, ಬಿಟ್ಬಿಡಿ ಅಷ್ಟೇ,
ನಾನು ಹೇಳಿದೆ ಸರ್, ನೀವೆಲ್ಲ CCL ಅಲ್ಲ ಅಂತ ಅಂದಕ್ಕೆ ಸ್ಟೇಟ್ ಅವಾರ್ಡ್.
ಬಿಟ್ಬಿಡಿ ಅಷ್ಟೇ, ಬಿಟ್ಬಿಡಿ ಅಷ್ಟೇ. ಟಾಪಿಕ್ ತೆಗೆದವರಲ್ವಾ?
ವೇದಿಕೆ ಅಲ್ಲ ಅಂದಿದ್ರೆ ಮುಗ್ದಿರುತ್ತಲ್ಲ ಸರ್ ನೀವು.
ವಿಷ್ಣು ಸರ್, ಒಂದು ಸ್ಮಾಲ್ ಕ್ಲಾರಿಫಿಕೇಶನ್
ನೀವು ಹೇಳ್ಬೇಕಾದ್ರೆ ವೇದಿಕೆ ಅಲ್ಲ ಅಂತ ಹೇಳ್ಬೇಕಾದ್ರೆ.
ಸರ್. ವಿಷ್ಣು ಸರ್, ಈಗ ಒಂದು ಕ್ರಿಕೆಟ್ ಆರ್ಗನೈಸಿಂಗ್ ಎಷ್ಟು
ವೇದಿಕೆ ಅಲ್ಲ ಅಂತ ಹೇಳ್ಬೇಕಾದ್ರೆ.
ಹೌದು ಸರ್, ನೀವು ಅದು CCL ಅಲ್ಲ ಅಂದ್ರೆ ನಾವು ಕೇಳೋದು.
ಈಗ ನೀವು ನಿಮಗೆ ಏನ್ ಬೇಕು ಆ ಉತ್ತರ ಕೊಡ್ಬೇಕಾ ಸರ್? ಇಲ್ಲ ಅಂತಂದ್ರೆ ನನ್ನ ಮನಸ್ಸಲ್ಲಿ ನಾನು ಬರ್ದಿದ್ದೀನೋ ಬರ್ದಿಲ್ವೋ, ನಾನು ಅಷ್ಟು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾ ಇದ್ದೀನಿ ನಾನು ಅಲ್ವಾ? ಗೌರವಪೂರ್ವಕವಾಗಿ ಮಾತಾಡಿದಾಗ ನಂದೇನೋ ಇರುತ್ತೆ ಅದರಲ್ಲಿ. ನಿಮಗೆ ಏನು ಉತ್ತರ ಬೇಕು?
ನೀವು ಹೇಳೋದಕ್ಕೆ ಅದು CCL cup ಅಲ್ಲ ಅಂತ ಅಂದಕ್ಕೆ state award ಮತ್ತೆ ಅದು ಎರಡು ಒಂದೇ ಅಲ್ಲ.
ಅಷ್ಟೇ. CCL cup ಅಲ್ಲ ಅಷ್ಟೇನೆ. CCL cup ಅಲ್ಲ ಅಷ್ಟೇನೆ. ಕಪ್ಪ CCL cup ಅನ್ನ ಕೈ ಇದು ಕೂತ್ಕೊಂಡಿದೀವಲ್ಲ ಇಲ್ಲಿ.
CCL ಜೊತೆಗೆ ಸ್ಟೇಟ್ ಅವಾರ್ಡ್ನ ಹೋಲಿಕೆ ಮಾಡ್ಬೋದಾ ಅಂತ ನಾನು ಕೇಳೋದು.
ಮಾಡಿದ್ಯಾರು?
ಅದನ್ನ
ಆ ಕಪ್ ಮಾಡಿದ್ವಿ, ಇದ್ಯಾಕಲ್ಲ ಅಂತ CCL cup ಅಲ್ಲಪ್ಪ ಅಂತ
ನೀವು ಇವಾಗ ವೇದಿಕೆ ಅಲ್ಲ ಅಂತ ಯಾವಾಗ ಹೇಳಿದ್ರೆ ನಾವು ಇರ್ತಿದ್ವಿ ಸರ್ ಅಷ್ಟೇ.
ಹೋಲಿಕೆ ಮಾಡಿದ್ ಯಾರಪ್ಪ ಇಲ್ಲಿ?
ಅಲ್ಲ, ಹೋಲಿಕೆ ಮಾಡಿದ್ ನೀವೇ ಅಲ್ವಾ ಸರ್? ಅದು CCL cup ಅಲ್ಲ.
ಪ್ರಶ್ನೆ ಯಾರು? ನಾನು ಎತ್ತದ ಆ ಟಾಪಿಕ್, ಎತ್ತದ ಆ ಟಾಪಿಕ್. ಈಗ ಅಧಿಕ ಪ್ರಸಂಗ ಯಾಕೆ?
ಅಧಿಕ ಪ್ರಸಂಗ ಏನಿಲ್ಲ.
ಅದು ನನ್ನ ವೈಯಕ್ತಿಕ, ನನ್ನ ತುಂಬಾ ಬೆಲೆ ಬಾಳುವಂತ ಒಂದು ಪತ್ರ ಬರೆದು ಗೌರವಪೂರ್ವಕವಾಗಿ ಮಾತಾಡಿದಾಗ ಆ ಗೌರವಪೂರ್ವಕವಾಗಿ ಅದು ಅಲ್ಲೇ ಇರಬೇಕೇ ಹೊರತು you cannot disrespect me and ask me this question when I am respecting you so much. You cannot do that.
ಅಲ್ಲ, ನೀವು ಹೋಲಿಕೆ ಮಾಡುತ್ತಲ್ವ ಸರ್?
ಹೋಲಿಕೆ ಯಾರು ಮಾಡಿದ್ದು?
ಅವ್ರ ಪ್ರಶ್ನೆ ಕೇಳಿದ್ರು, ಅದಲ್ಲ ಅಂತ ನೀವು ಹೇಳೋದಕ್ಕೆ ಅವ್ರು ಕೇಳಿದ್ರು ಸರ್.
ಅದ ಈಗ ನಾನು ತಪ್ಪು ಮಾಡಿ ನೀವು ಸಾರಿ ಹೇಳ್ಬೇಕಲ್ಲಪ್ಪ ನಾನು.
ಅದು ವೇದಿಕೆ ಅಲ್ಲ, ಸಾರಿ ಏನಿಲ್ಲ ಸರ್, ನಾನು ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಮತ್ತೆ ಬಿಟ್ಟಾಕಿ ಅಷ್ಟೇ, ಬಿಟ್ಬಿಡಿ ಅಷ್ಟೇ,
ನಾನು ಹೇಳು ಸರ್, ನೀವೆಲ್ಲ CCL ಅಲ್ಲ ಅಂತ ಅಂದಕ್ಕೆ ಸ್ಟೇಟ್ ಅವಾರ್ಡ್
ಬಿಟ್ಬಿಡಿ ಅಷ್ಟೇ, ಬಿಟ್ಬಿಡಿ ಅಷ್ಟೇ. ಟಾಪಿಕ್ ತೆಗೆದವರಲ್ವಾ?
ವೇದಿಕೆ ಅಲ್ಲ ಅಂದಿದ್ರೆ ಮುಗ್ದಿರುತ್ತಲ್ಲ ಸರ್ ನೀವು.
ವಿಷ್ಣು ಸರ್, ಒಂದು ಸ್ಮಾಲ್ ಕ್ಲಾರಿಫಿಕೇಶನ್
ನೀವು ಹೇಳ್ಬೇಕಾದ್ರೆ ವೇದಿಕೆ ಅಲ್ಲ ಅಂತ ಹೇಳ್ಬೇಕಾದ್ರೆ.
ಸರ್. ವಿಷ್ಣು ಸರ್, ಈಗ ಒಂದು ಕ್ರಿಕೆಟ್ ಆರ್ಗನೈಸಿಂಗ್ ಎಷ್ಟು
ವೇದಿಕೆ ಅಲ್ಲ ಅಂತ ಹೇಳ್ಬೇಕಾದ್ರೆ.
ಹೌದು ಸರ್, ನೀವು ಅದು CCL ಅಲ್ಲ ಅಂದ್ರೆ ನಾವು ಕೇಳೋದು.
ಈಗ ನೀವು ನಿಮಗೆ ಏನ್ ಬೇಕು ಆ ಉತ್ತರ ಕೊಡ್ಬೇಕಾ ಸರ್? ಇಲ್ಲ ಅಂತಂದ್ರೆ ನನ್ನ ಮನಸ್ಸಲ್ಲಿ ನಾನು ಬರ್ದಿದ್ದೀನೋ ಬರ್ದಿಲ್ವೋ, ನಾನು ಅಷ್ಟು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾ ಇದ್ದೀನಿ ನಾನು ಅಲ್ವಾ? ಗೌರವಪೂರ್ವಕವಾಗಿ ಮಾತಾಡಿದಾಗ ನಂದೇನೋ ಇರುತ್ತೆ ಅದರಲ್ಲಿ. ನಿಮಗೆ ಏನು ಉತ್ತರ ಬೇಕು?
ನೀವು ಹೇಳೋದಕ್ಕೆ ಅದು CCL cup ಅಲ್ಲ ಅಂತ ಅಂದಕ್ಕೆ state award ಮತ್ತೆ ಅದು ಎರಡು ಒಂದೇ ಅಲ್ಲ.
ಅಷ್ಟೇ. CCL cup ಅಲ್ಲ ಅಷ್ಟೇನೆ. CCL cup ಅಲ್ಲ ಅಷ್ಟೇನೆ. ಕಪ್ಪ CCL cup ಅನ್ನ ಕೈ ಇದು ಕೂತ್ಕೊಂಡಿದೀವಲ್ಲ ಇಲ್ಲಿ.
CCL ಜೊತೆಗೆ ಸ್ಟೇಟ್ ಅವಾರ್ಡ್ನ ಹೋಲಿಕೆ ಮಾಡ್ಬೋದಾ ಅಂತ ನಾನು ಕೇಳೋದು.
ಮಾಡಿದ್ಯಾರು?
ಅದನ್ನ
ಆ ಕಪ್ ಮಾಡಿದ್ವಿ, ಇದ್ಯಾಕಲ್ಲ ಅಂತ CCL cup ಅಲ್ಲಪ್ಪ ಅಂತ
ನೀವು ಇವಾಗ ವೇದಿಕೆ ಅಲ್ಲ ಅಂತ ಯಾವಾಗ ಹೇಳಿದ್ರೆ ನಾವು ಇರ್ತಿದ್ವಿ ಸರ್ ಅಷ್ಟೇ.
ಹೋಲಿಕೆ ಮಾಡಿದ್ ಯಾರಪ್ಪ ಇಲ್ಲಿ?
ಅಲ್ಲ, ಹೋಲಿಕೆ ಮಾಡಿದ್ ನೀವೇ ಅಲ್ವಾ ಸರ್? ಅದು CCL cup ಅಲ್ಲ.
ಪ್ರಶ್ನೆ ಯಾರು? ನಾನು ಎತ್ತದ ಆ ಟಾಪಿಕ್, ಎತ್ತದ ಆ ಟಾಪಿಕ್. ಈಗ ಅಧಿಕ ಪ್ರಸಂಗ ಯಾಕೆ?
ಅಧಿಕ ಪ್ರಸಂಗ ಏನಿಲ್ಲ.
ಅದು ನನ್ನ ವೈಯಕ್ತಿಕ, ನನ್ನ ತುಂಬಾ ಬೆಲೆ ಬಾಳುವಂತ ಒಂದು ಪತ್ರ ಬರೆದು ಗೌರವಪೂರ್ವಕವಾಗಿ ಮಾತಾಡಿದಾಗ ಆ ಗೌರವಪೂರ್ವಕವಾಗಿ ಅದು ಅಲ್ಲೇ ಇರಬೇಕೇ ಹೊರತು you cannot disrespect me and ask me this question when I am respecting you so much. You cannot do that.
ಅಲ್ಲ, ನೀವು ಹೋಲಿಕೆ ಮಾಡುತ್ತಲ್ವ ಸರ್?
ಹೋಲಿಕೆ ಯಾರು ಮಾಡಿದ್ದು?
ಅವ್ರ ಪ್ರಶ್ನೆ ಕೇಳಿದ್ರು, ಅದಲ್ಲ ಅಂತ ನೀವು ಹೇಳೋದಕ್ಕೆ ಅವ್ರು ಕೇಳಿದ್ರು ಸರ್.
ಅದ ಈಗ ನಾನು ತಪ್ಪು ಮಾಡಿ ನೀವು ಸಾರಿ ಹೇಳ್ಬೇಕಲ್ಲಪ್ಪ ನಾನು.
ಅದು ವೇದಿಕೆ ಅಲ್ಲ, ಸಾರಿ ಏನಿಲ್ಲ ಸರ್, ನಾನು ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಮತ್ತೆ ಬಿಟ್ಟಾಕಿ ಅಷ್ಟೇ, ಬಿಟ್ಬಿಡಿ ಅಷ್ಟೇ,
ನಾನು ಹೇಳು ಸರ್, ನೀವೆಲ್ಲ CCL ಅಲ್ಲ ಅಂತ
ಬಿಟ್ಬಿಡಿ ಅಷ್ಟೇ,
Vishnu sir,
ಅಂದಕ್ಕೆ
ಬಿಟ್ಬಿಡಿ ಅಷ್ಟೇ. ಟಾಪಿಕ್ ತೆಗೆದವರಲ್ವಾ?
ವೇದಿಕೆ ಅಲ್ಲ ಅಂದಿದ್ರೆ ಮುಗ್ದಿರುತ್ತಲ್ಲ ಸರ್ ನೀವು.
Vishnu sir, ಒಂದು ಸ್ಮಾಲ್ ಕ್ಲಾರಿಫಿಕೇಶನ್
ನೀವು ಹೇಳ್ದೆ ತಾನೆ ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ?
ಸರ್. ವಿಷ್ಣು ಸರ್, ಈಗ ಒಂದು ಕ್ರಿಕೆಟ್ ಆರ್ಗನೈಸಿಂಗ್ ಎಷ್ಟು
ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ?
ಹೌದು ಸರ್, ನೀವು ಅದು CCL ಅಲ್ಲ ಅಂದಕ್ಕೆ ನಾವು ಕೇಳೋದು.
ಈಗ ನೀವು ನಿಮಗೆ ಏನ್ ಬೇಕು ಆ ಉತ್ತರ ಕೊಡ್ಬೇಕಾ ಸರ್? ಇಲ್ಲ ಅಂತಂದ್ರೆ ನನ್ನ ಮನಸ್ಸಲ್ಲಿ ನಾನು ಬರ್ದಿದ್ದೀನೋ ಬರ್ದಿಲ್ವೋ, ನಾನು ಅಷ್ಟು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾ ಇದ್ದೀನಿ ಅಲ್ವಾ? ಗೌರವಪೂರ್ವಕವಾಗಿ ಮಾತಾಡಿದಾಗ ನಂದೇನೋ ಇರುತ್ತೆ ಅದರಲ್ಲಿ. ನಿಮಗೆ ಏನು ಉತ್ತರ ಬೇಕು?
ನೀವು ಹೇಳೋದಕ್ಕೆ ಅದು CCL cup ಅಲ್ಲ ಅಂತ ಅಂದಕ್ಕೆ state award ಮತ್ತೆ ಅದು ಎರಡು ಒಂದೇ ಅಲ್ಲ.
ಅಷ್ಟೇ. CCL cup ಅಲ್ಲ ಅಷ್ಟೇನೆ, CCL cup ಅಲ್ಲ ಅಷ್ಟೇನೆ. ಕಪ್ಪ CCL cup ಅನ್ನ ಕೈ ಇದು ಕೂತ್ಕೊಂಡಿದೀವಲ್ಲ ಇಲ್ಲಿ.
CCL ಜೊತೆಗೆ ಸ್ಟೇಟ್ ಅವಾರ್ಡ್ನ ಹೋಲಿಕೆ ಮಾಡ್ಬೋದಾ ಅಂತ ನಾನು ಕೇಳೋದು ಸರ್.
ಮಾಡಿದ್ಯಾರು?
ಅದನ್ನ
ಆ ಕಪ್ ಮಾಡಿದ್ವಿ ಇದ್ಯಾಕಲ್ಲ ಅಂತ CCL cup ಅಲ್ಲಪ್ಪ ಅಂತ ನನಗೆ
ನೀವು ಇವಾಗ ವೇದಿಕೆ ಅಲ್ಲ ಅಂತ ಅವಾಗ ಹೇಳಿದ್ರೆ ನಾವು ಇರ್ತಿದ್ವು ಸರ್ ಅಷ್ಟೇ.
ಹೋಲಿಕೆ ಮಾಡಿದ್ ಯಾರಪ್ಪ ಇಲ್ಲಿ?
ಅಲ್ಲ, ಹೋಲಿಕೆ ಮಾಡಿದ್ ನೀವೇ ಅಲ್ಲ ಸರ್, ಅದು CCL cup ಅಲ್ಲ.
ಪ್ರಶ್ನೆ ಯಾರು? ನಾನು ಎತ್ತದ ಟಾಪಿಕ್, ಎತ್ತದ ಟಾಪಿಕ್. ಈಗ ಅಧಿಕ ಪ್ರಸಂಗ ಯಾಕೆ?
ಅಧಿಕ ಪ್ರಸಂಗ ಏನಲ್ಲ.
ಅದು ನನ್ನ ವೈಯಕ್ತಿಕ, ನನ್ನ ತುಂಬಾ ಬೆಲೆ ಬಾಳುವಂತ ಒಂದು ಪತ್ರ ಬರೆದು ಗೌರವಪೂರ್ವಕವಾಗಿ ಮಾತಾಡಿದಾಗ ಆ ಗೌರವಪೂರ್ವಕವಾಗಿ ಅದು ಅಲ್ಲೇ ಇರಬೇಕೇ ಹೊರತು, you cannot disrespect me and ask me this question when I am respecting you so much. You cannot do that.
ಅಲ್ಲ, ನೀವು ಹೋಲಿಕೆ ಮಾಡುತ್ತಲ್ಲ ಸರ್, ಅವ್ರು ಪ್ರಶ್ನೆ ಕೇಳಿದ್ರು, ಅದಲ್ಲ ಅಂತ ನೀವು ಹೇಳೋದಕ್ಕೆ ಅವ್ರು ಕೇಳಿದ್ರು ಸರ್.
ಹೋಲಿಕೆ ಯಾರು ಮಾಡಿದ್ದು? ಅದು ಈಗ ನಾನು ತಪ್ಪು ಮಾಡಿ ನೀವು ಸಾರಿ ಹೇಳ್ಬೇಕಲ್ಲಪ್ಪ ನಾನು.
ಅದು ವೇದಿಕೆ ಅಲ್ಲ, ಸಾರಿ ಏನಿಲ್ಲ ಸರ್, ನಾನು ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಮತ್ತೆ ಬಿಟ್ಟಾಕಿ ಅಷ್ಟೇ, ಬಿಟ್ಬಿಡಿ ಅಷ್ಟೇ,
ನಾನು ಹೇಳಿದೆ ಸರ್, ನೀವೆಲ್ಲ CCL ಅಲ್ಲ ಅಂತ ಅಂದಕ್ಕೆ
ಬಿಟ್ಬಿಡಿ ಅಷ್ಟೇ, ಬಿಟ್ಬಿಡಿ ಅಷ್ಟೇ. ಟಾಪಿಕ್ ತೆಗೆದವರಲ್ವಾ?
ವೇದಿಕೆ ಅಲ್ಲ ಅಂದಿದ್ರೆ ಮುಗ್ದಿರುತ್ತಲ್ಲ ಸರ್ ನೀವು.
ವಿಷ್ಣು ಸರ್, ಒಂದು ಸ್ಮಾಲ್ ಕ್ಲಾರಿಫಿಕೇಶನ್
ನೀವು ಹೇಳ್ದೆ ತಾನೆ ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ?
ಸರ್. ವಿಷ್ಣು ಸರ್, ಈಗ ಒಂದು ಕ್ರಿಕೆಟ್ ಆರ್ಗನೈಸಿಂಗ್ ಎಷ್ಟು
ವೇದಿಕೆ ಅಲ್ಲ ಅಂತ ಹೇಳ್ದೆ ತಾನೆ?
ಹೌದು ಸರ್, ನೀವು ಅದು CCL ಅಲ್ಲ ಅಂದಕ್ಕೆ ನಾವು ಕೇಳೋದು.
ಈಗ ನೀವು ನಿಮಗೆ ಏನ್ ಬೇಕು ಆ ಉತ್ತರ ಕೊಡ್ಬೇಕಾ ಸರ್? ಇಲ್ಲ ಅಂತಂದ್ರೆ ನನ್ನ ಮನಸ್ಸಲ್ಲಿ ನಾನು ಬರ್ದಿದ್ದೀನೋ ಬರ್ದಿಲ್ವೋ, ನಾನು ಅಷ್ಟು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತಾ ಇದ್ದೀನಿ ಅಲ್ವಾ? ಗೌರವಪೂರ್ವಕವಾಗಿ ಮಾತಾಡಿದಾಗ ನಂದೇನೋ ಇರುತ್ತೆ ಅದರಲ್ಲಿ. ನಿಮಗೆ ಏನು ಉತ್ತರ ಬೇಕು?
ನೀವು ಹೇಳೋದಕ್ಕೆ ಅದು CCL cup ಅಲ್ಲ ಅಂತ ಅಂದಕ್ಕೆ state award ಮತ್ತೆ ಅದು ಎರಡು ಒಂದೇ ಅಲ್ಲ.
ಅಷ್ಟೇ. CCL cup ಅಲ್ಲ ಅಷ್ಟೇನೆ, CCL cup ಅಲ್ಲ ಅಷ್ಟೇನೆ. ಕಪ್ಪ CCL cup ಅನ್ನ ಕೈ ಇದು ಕೂತ್ಕೊಂಡಿದೀವಲ್ಲ ಇಲ್ಲಿ.
CCL ಜೊತೆಗೆ ಸ್ಟೇಟ್ ಅವಾರ್ಡ್ನ ಹೋಲಿಕೆ ಮಾಡ್ಬೋದಾ ಅಂತ ನಾನು ಕೇಳೋದು ಸರ್.
ಮಾಡಿದ್ಯಾರು?
ಅದನ್ನ
ಆ ಕಪ್ ಮಾಡಿದ್ವಿ ಇದ್ಯಾಕಲ್ಲ ಅಂತ CCL cup ಅಲ್ಲಪ್ಪ ಅಂತ ನನಗೆ
ನೀವು ಇವಾಗ ವೇದಿಕೆ ಅಲ್ಲ ಅಂತ ಅವಾಗ ಹೇಳಿದ್ರೆ ನಾವು ಇರ್ತಿದ್ವು ಸರ್ ಅಷ್ಟೇ.
ಹೋಲಿಕೆ ಮಾಡಿದ್ ಯಾರಪ್ಪ ಇಲ್ಲಿ?
ಅಲ್ಲ, ಹೋಲಿಕೆ ಮಾಡಿದ್ ನೀವೇ ಅಲ್ಲ ಸರ್, ಅದು CCL cup ಅಲ್ಲ.
ಪ್ರಶ್ನೆ ಯಾರು? ನಾನು ಎತ್ತದ ಟಾಪಿಕ್, ಎತ್ತದ ಟಾಪಿಕ್. ಈಗ ಅಧಿಕ ಪ್ರಸಂಗ ಯಾಕೆ?
ಅಧಿಕ ಪ್ರಸಂಗ ಏನಲ್ಲ.
ಅದು ನನ್ನ ವೈಯಕ್ತಿಕ, ನನ್ನ ತುಂಬಾ ಬೆಲೆ ಬಾಳುವಂತ ಒಂದು ಪತ್ರ ಬರೆದು ಗೌರವಪೂರ್ವಕವಾಗಿ ಮಾತಾಡಿದಾಗ ಆ ಗೌರವಪೂರ್ವಕವಾಗಿ ಅದು ಅಲ್ಲೇ ಇರಬೇಕೇ ಹೊರತು, you cannot disrespect me and ask me this question when I am respecting you so much.
You cannot do that.
ಅಲ್ಲ, ನೀವು ಹೋಲಿಕೆ ಮಾಡುತ್ತಲ್ವ ಸರ್?
ಹೋಲಿಕೆ ಯಾರು ಮಾಡಿದ್ದು?
ಅವ್ರು ಪ್ರಶ್ನೆ ಕೇಳಿದ್ರು, ಅದಲ್ಲ ಅಂತ ನೀವು ಹೇಳೋದಕ್ಕೆ ಅವ್ರು ಕೇಳಿದ್ರು ಸರ್.
ಅದು ಈಗ ನಾನು ತಪ್ಪು ಮಾಡಿ ಸಾರಿ ಹೇಳ್ಬೇಕಲ್ಲಪ್ಪ ನಾನು.
ಅದು ವೇದಿಕೆ ಅಲ್ಲ, ಸಾರಿ ಏನಿಲ್ಲ ಸರ್, ನಾನು ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಮತ್ತೆ ಬಿಟ್ಟಾಕಿ ಅಷ್ಟೇ, ಬಿಟ್ಬಿಡಿ ಅಷ್ಟೇ,
ನಾನು ಹೇಳಿದೆ ಸರ್, ನೀವೆಲ್ಲ CCL ಅಲ್ಲ ಅಂತ ಅನ್ನೋದಕ್ಕೆ ಅಷ್ಟು ಹೇಳಿದೆ ಹೊರಟು.
ಬಿಟ್ಬಿಡಿ ಅಷ್ಟೇ, ಬಿಟ್ಬಿಡಿ ಅಷ್ಟೇ. ಟಾಪಿಕ್ ತೆಗೆದವರಲ್ವಾ?
ವೇದಿಕೆ ಅಲ್ಲ ಅಂದಿದ್ರೆ ಮುಗ್ದಿರುತ್ತಲ್ಲ ಸರ್ ನೀವು.
ವಿಷ್ಣು ಸರ್, ಒಂದು ಸ್ಮಾಲ್ ಕ್ಲಾರಿಫಿಕೇಶನ್
ನೀವು ಹೇಳ್ಬೇಕಾನೆ ವೇದಿಕೆ ಅಲ್ಲ ಅಂತ ಹೇಳ್ಬೇಕಾನೆ.
ಸರ್. ವಿಷ್ಣು ಸರ್, ಈಗ ಒಂದು ಕ್ರಿಕೆಟ್ ಆರ್ಗನೈಸಿಂಗ್ ಎಷ್ಟು ದೊಡ್ಡದಾಗಿ ಮಾಡೋದು.
ವೇದಿಕೆ ಅಲ್ಲ ಅಂತ ಹೇಳ್ಬೇಕಾನೆ.
ಹೌದು ಸರ್, ನೀವು ಅದು CCL ಅಲ್ಲ ಅಂತ ನಾವು ಕೇಳೋದು.
ಈಗ ನೀವು ನಿಮಗೆ ಏನ್ ಬೇಕು ಆ ಉತ್ತರ ಕೊಡ್ಬೇಕಾ ಸರ್? ಇಲ್ಲ ಅಂತಂದ್ರೆ ನನ್ನ ಮನಸ್ಸಲ್ಲಿ ನಾನು ಬರ್ದಿದ್ದೀನೋ ಬರ್ದಿಲ್ವೋ, ನಾನು ಅಷ್ಟು ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡ್ತೀನಿ.